ಭೀತಿಯಿಂದ ಅವ್ರಿಷ್ಟ ಬಂದ ಏನೇನೆಲ್ಲ ಮಾಡಕ್ ಸಾಧ್ಯ ಅದು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಯಾರು ಧೃತಿಗೆಡಂತ ಪ್ರಶ್ನೆನೂ ಇಲ್ಲ. ಮತ್ತೆ ಕಾರ್ಯಕರ್ತರಿಗೆಲ್ಲ ಗೊತ್ತಿದೆ ನಾವ್ ಯಾವ ರೀತಿ, ನಮ್ಮ ನಡವಳಿಕೆ ಯಾವ ರೀತಿ, ನಾವ್ ಯಾವ ರೀತಿ ಜನ ಸಮುದಾಯದಲ್ಲಿ ಇದೀವಿ ಅಂತ. ನಿನ್ನೆ ಮೊನ್ನೆಯಿಂದ ನಾನು ಬದಲಾಗಿದ್ರೆ ಅಥವಾ ಇದ್ರೆ ಪರವಾಗಿಲ್ಲ. 32 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿದ್ದೀನಿ. 32 ವರ್ಷದಿಂದ ಜನರ ಒಡನಾಟದಲ್ಲಿದ್ದೀನಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಜಶೇಖರ್ ಮೂರ್ತಿ ಅವ್ರ ಜೊತೆ ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿ ನನ್ನನ್ನ ಶಾಸಕನನ್ನಾಗಿ ಮಾಡ್ಬೇಕು ಅನ್ನೋಂಥ ಮನಸ್ಥಿತಿಯನ್ನು ಹೊಂದಿದ್ದಂಥವ್ರು. ಎಲ್ಲರೂ ನಾವು ಬೆಳೆದಿರ್ತಕ್ಕಂಥ ಎಲ್ಲ ನೆರಳಲ್ಲೂ ಒಂದು ಪ್ರಾಮಾಣಿಕತೆ, ಒಂದು ಶಿಸ್ತು, ಒಂದು ಬದ್ಧತೆಯಿಂದ ಬೆಳೆದಿದ್ದೀವಿ. ನಮ್ಮ ಮೇಲೆ ಏನು ಹೇಳಕ್ ಸಾಧ್ಯ ಇಲ್ಲ. ಅವರು ಹೇಳಕ್ ಹೋಗ್ಬೇಕಾದ್ರೆ ಹಿಂಗೆ ಒಂದು ಅದು ಇದು ಸೇರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ತಲುಪಿಸ್ಬೇಕು ಹೊರತು ನಿಜವಾದಂತ ಯಾವುದೇ ವಿಷಯಗಳನ್ನ ತಲುಪಿಸಲಿಕ್ಕೆ ಅವ್ರಿಗೆ ಯಾವುದೇ ತರದ ಅವಕಾಶಗಳಿಲ್ಲ. ಹಾಗಾಗಿ ನಾವು ಒಂದು ತೆರೆದ ಪುಸ್ತಕದಂಗೆ ನಾವು ನಮ್ಮ ರಾಜಕೀಯ ಜೀವನವನ್ನ ಮಾಡ್ಕೊಂಡು ಇಷ್ಟು ವರ್ಷಗಳು ಬಂದಿದ್ದೀವಿ. ತಾವೆಲ್ಲರೂ ಇವತ್ತು ಹ್ಯಾಂಡ್ ಬಿಲ್ಗಳನ್ನ ಹಂಚಿ ಜನಸಮುದಾಯಕ್ಕೆ ತಲುಪ್ತಕ್ಕಂಥ ಕೆಲಸ ಮಾಡಿದಿರಿ. ನಿಜವಾದಂತ ರಾಜಕಾರಣ ಕೊನೆಯ 10 ದಿವಸಗಳು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ 8-9 ದಿವಸದಲ್ಲಿ ತಾವೆಷ್ಟು ಪ್ರಾಮಾಣಿಕತೆಯಿಂದ ಮನೆ ಮನೆಗೆ ತಲುಪಿ ಹ್ಯಾಂಡ್ ಬಿಲ್ಗಳನ್ನ ತಲುಪಿಸಿ, ತಾವ್ ಯಾವ ರೀತಿ ಪ್ರತಿ ಬೂತ್ಗಳಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಬೂತ್ ಸಮಿತಿಯ ಅಧ್ಯಕ್ಷರು, BLA2ಗಳು, ಸದಸ್ಯರುಗಳು, ಮುಖಂಡರುಗಳು, ಪಂಚಾಯತ್ ಸದಸ್ಯರು ಮತ್ತೆ ಅಲ್ಲಿರ್ತಕ್ಕಂಥ ನಾಯಕರು ಯಾವ ರೀತಿ ಮನವರಿಕೆ ಮಾಡ್ಕೊಡ್ತೀರಿ, ಅದ್ರ ಮೇಲೆ ನಮ್ಮ ಚುನಾವಣೆ ಆಗ್ತದೆ. ಬೇರೆ ಏನಿಲ್ಲ ಇದರಲ್ಲಿ. ಪಕ್ಕದ ಮನೆಯವ್ರಿಗೆ ಮನೆಯವ್ರಿಗೆ ಮನೆ ಮನೆಗೆ ಇರ್ತಕ್ಕಂಥ ನಮ್ಮ ಮುಖಂಡರುಗಳು ಆ.